ನಮಸ್ತೆ ಎಲ್ಲರಿಗೂ. ಇವತ್ತು ಸಾವಂತಿಗೆ ಗಿಡಗಳು ನೋಡಿಸ್ತಾ ಇದ್ದೀನಿ. ಪಿಂಕು ಮೊಗ್ಗು ಬಿಟ್ಟಿದ್ದಾವಲ್ಲ, ಎಷ್ಟೊಂದು ಮೊಗ್ಗು ಬಿಟ್ಟಿದ್ದಾವೆ. ಮಣ್ಣು ಸ್ವಲ್ಪ ಗಟ್ಟಿಯಾಗಿದೆ ಅನಿಸುತ್ತೆ ನನಗೆ. ನಿಮಗೆ ವಿಡಿಯೋದಲ್ಲಿ ನೋಡಿದರೆ ಅಷ್ಟು ಗೊತ್ತಾಗಲ್ಲ, ಯಾಕೆಂದರೆ ಡೈಲಿ ನೀರು ಹಾಕ್ತಾ ಇರ್ತೀವಲ್ವ, ನೀರು ಹಾಕೋದ್ರಿಂದ ಮಣ್ಣು ಕುತ್ಕೊಂಡ್ಬಿಡುತ್ತೆ. ಇವಾಗ ನಾವು ಸ್ವಲ್ಪ ಅದಕ್ಕೆ ಮಣ್ಣೆಲ್ಲ ಲೂಸ್ ಮಾಡಿ ಏನಾದ್ರು ಗೊಬ್ಬರ ಕೊಟ್ಟರೆ ಇವಾಗ ಹೂವು ಸೈಜ್ ದೊಡ್ಡ ಹೂವು ಬರುತ್ತೆ. ಇವಾಗ ಮೊಗ್ಗು ಮೊಗ್ಗಿರೋ ಸ್ಟೇಜಲ್ಲಿ ನಾವು ಮಣ್ಣೆಲ್ಲ ಅಗದ್ಬಿಟ್ಟು ಒಂಚೂರು ಗೊಬ್ಬರನೋ ಲಿಕ್ವಿಡು ಕೊಟ್ಟರೆ ಹೂವಿನ ಸೈಜು ಚೆನ್ನಾಗಿ ಬರುತ್ತೆ. ಇದು ಪಿಂಕು, ನಾನು ಹೇಳಿದ್ನಲ್ಲ ಪಿಂಕ್ ವರ್ಷ ಇಡೀ ಬಿಡುತ್ತೆ ಅಂತ. ನಾನು ಅದೇ ಪಾಟಲ್ಲೇ ಬಿಡಲ್ಲ, ಅದೇ ಪಾಟಲ್ಲಿ ಬಿಟ್ಟರೆ ಸುತ್ತ ಸಸಿಗಳು ಬಂದು ನಮಗೆ ಕ್ಲೀನ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಮಣ್ಣು ಲೂಸ್ ಮಾಡೋಕ್ಕೂ ಆಗಲ್ಲ. ವರ್ಷ ವರ್ಷ ರೀಪಾಟ್ ಮಾಡಿ ಮಧ್ಯೆ ಗಿಡಗಳು ಇಡೋದ್ರಿಂದ ಸುತ್ತ ನಮಗೆ ಜಾಗ ಇರುತ್ತೆ. ಆಮೇಲೆ ವರ್ಷವೂ ನಾವು ಓಲೆಲ್ಲ ಕ್ಲೀನ್ ಮಾಡಿರೋದ್ರಿಂದ ಮಳೆಗಾಲದಲ್ಲೂ ನಮಗೇನು ಪ್ರಾಬ್ಲಮ್ ಆಗಲ್ಲ, ನೀರು ಸರಾಗವಾಗಿ ಹರಿದೋಗ್ತವೆ. ಆಮೇಲೆ ಎಲ್ಲ ಗಿಡಗಳು ಮಧ್ಯನೇ ಇರುತ್ತಲ್ವ, ಸುತ್ತ ಜಾಗ ಇರುತ್ತೆ, ನಾವು ಕ್ಲೀನ್ ಮಾಡ್ಕೋಬೋದು. ಮತ್ತು ನೆಕ್ಸ್ಟ್ ಇಯರ್ ಅಷ್ಟೊತ್ತಿಗೆ ಅದು ಸುತ್ತ ಸಸಿಗಳು ಬಂದೇ ಬರುತ್ತೆ. ಆವಾಗ ನಾವು ಎಕ್ಸ್ಟ್ರಾ ಸಸಿಗಳೆಲ್ಲ ತೆಗೆದು ಬೇರೆಯವ್ರಿಗೂ ಕೊಡ್ಬೋದು. ಈ ಥರ ನಾನು ವರ್ಷ ಪೂರ್ತಿ ಮಾ ವರ್ಷಕ್ಕೊಂದ್ಸರಿ ಖಂಡಿತ ಇವನ್ನ ಮಾತ್ರ ಮಾಡ್ಕೊಂಡೇ ಇರ್ತೀನಿ. ಅದು ಬೇರೆ ಹೂವಿನ ಕಲರೂ ಚೆನ್ನಾಗಿರುತ್ತೆ ನಾವು ಆ ಥರ ಮಾಡೋದ್ರಿಂದ. ಇಲ್ಲ ಅಂದರೆ ಸ್ವಲ್ಪ ಕಲರು ಡಲ್ ಆಗುತ್ತೆ. ನೋಡಿ, ಇವು ಮಾತ್ರ ಮೊಗ್ಗು ಎಲ್ಲ ಸ್ಟಾರ್ಟ್ ಆಗಿದ್ದಾವೆ, ದೊಡ್ಡ ದೊಡ್ಡವಾಗಿರೋವು. ಇನ್ನೊಮ್ಮೆ ಆ ಕಡೆ ಚಿಕ್ಕ ಚಿಕ್ಕವು ಸೇಮ್ ಅವೇನೇ, ಆದರೆ ಕಟಿಂಗ್ ಇಟ್ಟು ಬೆಳೆಸಿರೋವು. ಆಗಲೇ ಅವು ಕೂಡ ಮೊಗ್ಗು ಸ್ಟಾರ್ಟ್ ಆಗಿದ್ದಾವೆ. ಆದರೆ ಗಿಡ ಅಷ್ಟು ಇನ್ನೂ ಚೆನ್ನಾಗಿ ಬಂದಿಲ್ಲ. ಸುತ್ತ ಬಂದರೆ ಇವಾಗ ನಾವು ಗೊಬ್ಬರ ಕೊಟ್ಟರೆ ಆ ಗಿಡಗಳು ಹೆಲ್ದಿಯಾಗಿ ಬೆಳೀತಾ ಹೋಗ್ತವೆ. ಇನ್ನು ವೈಟು ನಮ್ಮ ಅದು ಮಿಕ್ಕಿದ್ದು ಮಾತ್ರ ಇನ್ನೂ ಯಾವ ಸಸಿಗಳು ಬಂದಿಲ್ಲ. ನಿಮಗೆ ಮಣ್ಣು ನೋಡಿದ್ರೆ ಗೊತ್ತಾಗುತ್ತೆ ಗಟ್ಟಿಯಾಗಿದೆ ಅನಿಸುತ್ತೆ. ಗಟ್ಟಿ ಅಂದರೆ ತುಂಬ ಗಟ್ಟಿಯಾಗಿಲ್ಲ. ಇವಾಗ ಮಳೆಗಾಲ ಹಾಕೋದಕ್ಕೂ ನಾವು ನೀರು ಹಾಕೋದಕ್ಕೂ ಅದು ದಿನ ಕೊಡ್ತಾನೇ ಇರ್ತೀವಲ್ಲ, ಮೇಲಿಂದ ಜಗ್ಗಲ್ಲಿ ಎತ್ತಾಕ್ತಾ ಇರ್ತೀವಿ, ಆವಾಗ ಮಣ್ಣು ಕುತ್ಕೊಂಡ್ಬಿಡುತ್ತೆ. ಸ್ವಲ್ಪ ನಾವು ಅವಾಗವಾಗ ಲೂಸ್ ಮಾಡ್ತಿದ್ರೆ ಸರಿ ಹೋಗುತ್ತೆ. ಆಮೇಲೆ ಬಿಳೀದು ಆ ಕಡೆ ಬೇರೆ ಸಸಿಗಳ ಸಸಿಗಳು ಕೆಳಗಡೆನೂ ಬಂದ್ಬಿಟ್ಟಿದ್ದಾವೆ, ಆದರೆ ಇನ್ನೂ ಮೊಗ್ಗು ಸ್ಟಾರ್ಟ್ ಆಗಿಲ್ಲ. ಅದರಲ್ಲಿ ಪಿಂಕಲ್ಲಿ ಮಾತ್ರ ಎಲ್ಲ ಕಡೆಯೂ ಮೊಗ್ಗು ಸ್ಟಾರ್ಟ್ ಆಗಿದ್ದಾವೆ. ಇಸ್ ನಾನು ಸುಮಾರು ಎರಡು ಲೈನ್ ಇಟ್ಟಿದ್ದೆ ಮೊದಲು, ಇವಾಗ ಕಮ್ಮಿ ಮಾಡ್ಕೊಂಡಿದ್ದೀನಿ. ಅದಲ್ಲದೆ ಬ್ರಹ್ಮಕಮಲ ನೋಡಿ ಮೊಗ್ಗಾಗ್ತಾಯಿದೆ. ಮೊಗ್ಗಾಗಿ ಈ ಕಡೆ ಪಿಲ್ಲರ್ ಹತ್ರ ಇಟ್ಟಿದ್ನಲ್ಲ, ನಮಗೆ ಗೊತ್ತಿಲ್ಲದೇ ಅದು ಒಂದು ಸರಿ ಆ ಕಡೆ ಹೂವು ಅರಳ್ಬಿಟ್ಟಿದೆ ಪಿಲ್ಲರ್ ಪಕ್ಕ, ನೋಡೇ ಇಲ್ಲ, ಅದು ಹಂಗೆ ಒಣಗೋಗಿತ್ತು. ಆಮೇಲೆ ಇವತ್ತು ನಾನು ಏನಕ್ಕೋ ನೋಡಿದ್ರೆ ಇವನು ಬದಲಾಯಿಸ್ಬೇಕು ಮೊಗ್ಗು ಬಿಡೋಷ್ಟೊತ್ತಿಗೆ ಅಂದ್ಕೊಂಡ್ರೆ ಮೊಗ್ಗು ಆಗಿದೆ ಆಗಲೇ. ಇವನು ಬದಲಾಯಿಸ್ಬೇಕು ಸ್ವಲ್ಪ, ಬದಲಾಯಿಸಿದರೆ ತಗಲಲ್ಲ. ಆಮೇಲೆ ಹೂವು ಅರಳಿದಾಗ ನೋಡೋಕೆ ಚೆನ್ನಾಗಿರುತ್ತೆ. ಇಲ್ಲಿ ಕಲ್ಲು ಮೇಲೆ ಇಟ್ಟಿರೋದಲ್ವ, ನಾವು ಅಲ್ಲಿ ಕೆಳಗಡೆ ಸಸಿಗಳು ಅವು ಇವು ಇಡ್ತಾ ಇರ್ತೀವಿ, ತಗಲ್ಬಿಟ್ಟು ಹೂವು ಹಾಳಾಗಿ ಹೋಗ್ಬೋದು ಅನ್ನೋ ಇದಕ್ಕೆ ನಾನು ಆ ಕಡೆ ಇಡ್ತೀನಿ. ಈ ಆವಾಗ ಬಿಸಿಲು ಜಾಸ್ತಿ ಇರೋದಕ್ಕೆ ಗ್ರೀನ್ ನೆಟ್ ಈ ಕಡೆವರೆಗೂ ಬಂದಿತ್ತಲ್ಲ, ಆ ಗ್ರೀನ್ ನೆಟ್ಟಲ್ಲಿ ಇಟ್ಟಿದ್ದೆ ಕಲ್ಲ ಮೇಲೆ. ಅಲ್ಲಿ ಗ್ರೀನ್ ನೆಟ್ ನೆರಳು ಬೀಳೋದು, ಅದರಿಂದ ಇಟ್ಟಿದ್ದೆ. ಬಿಸಿಲಿಗಿಟ್ಟರೆ ಗಿಡಗಳು ಹೋಗ್ಬಿಡುತ್ತೆ, ಇವು ತುಂಬ ಸೂಕ್ಷ್ಮ. ಇವುದು ಸೌಗಂಧಿಕ ಪುಷ್ಪ ಎರಡೂ ಅಷ್ಟೇ. ಅದನ್ನು ಅದಕ್ಕೆ ಕಲ್ಲ ಮೇಲೆ ಗ್ರೀನ್ ನೆಟ್ಟು ಬಂದಿತ್ತು, ಅಲ್ಲಿಂದ ಇವಾಗ ಚೆನ್ನಾಗಾಗಿದ್ದಾವೆ. ಮಳೆ ಬಂದ ಮೇಲೆ ಗಿಡಗಳೆಲ್ಲ ಚೆನ್ನಾಗಿದ್ದಾವೆ. ಒಂದೆರಡು ಎಲೆ ಮಾತ್ರ ಒಣಗ್ದಂಗೆ ಆಗಿದ್ವು, ಆ ಸೈಡು ಕಟ್ ಮಾಡಿದೆ. ಹಂಗೆ ಇವತ್ತೊಂಚೂರು ಹಾರ್ವೆಸ್ಟ್ ಇದೆ, ನೋಡಿಸ್ತೀನಿ. ಇದು ಹೀರೆಕಾಯಿ ನಾನು ಪಾಲಿನೇಷನ್ನೇ ಮಾಡಿಲ್ಲ, ಮೇಲ್ಗಡೆ ಇತ್ತು ಅದು. ಇವಾಗ ನಾನು ತೆಗೆದು ಕೆಳಗೆ ಬಿಟ್ಟಿದ್ದೀನಿ. ಮಲಗ್ದಂಗೆ ಇತ್ತು ತಂತಿ ಮೇಲೆ ಅದು. ಅಲ್ಲೇ ಪಾಲಿನೇಷನ್ ಆಗಿ, ಅದೇ ಪಾಲಿನೇಷನ್ ಆಗಿರೋದಕ್ಕೆ ಸರಿಯಾಗಿ ಕಾಯಿ ಆಗಿಲ್ಲ. ಇವಾಗ ಕಿತ್ತದೆ ನೋಡು, ಈ ಥರ ಆಗಿದೆ, ಸುಮಾರಾಗಿ ಆಗಿದೆ. ಇದನ್ನು ನಾನು ಹಾರ್ವೆಸ್ಟ್ ಮಾಡ್ಕೊತೀನಿ. ಆಮೇಲೆ ಇದು ತೊಂಡೆಕಾಯಿ ಸ್ಟಾರ್ಟ್ ಆಗಿದ್ದಾವೆ ಮತ್ತೆ ಇವಾಗ ಎರಡನೇ ಸರಿ. ಈ ಇವತ್ತು ಈ ಸರಿ ತೊಂಡೆಕಾಯಿ ಒಂದು ಕಾಲು ಕೆ ಜಿ ಬರೋಷ್ಟಿದ್ದಾವೆ, ಅವನ್ನು ಹಾರ್ವೆಸ್ಟ್ ಮಾಡ್ಕೋಬೇಕು. ಇವತ್ತು ಸ್ವಲ್ಪ ಹಾರ್ವೆಸ್ಟ್ ಇದೆ, ಹಾರ್ವೆಸ್ಟ್ ವಿಡಿಯೋ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳು ಇಷ್ಟ ಆಯಿತು ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ, ನೋಡಿದವ್ರು ಒಂದು ಲೈಕ್ ಕೊಡಿ. ತುಂಬ ಜನ ನೋಡ್ತೀರಾ, ಲೈಕ್ ಮಾತ್ರ ಇರಲ್ಲ, ದಯವಿಟ್ಟು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಇದಿಷ್ಟು ತೊಂಡೆ ಬಳ್ಳಿನೇ ಇವಾಗ ತೋರಿಸ್ತಿರೋದೆಲ್ಲ ತೊಂಡೆ ಬಳ್ಳಿ. ಆ ಸೈಡ್ ಮಾತ್ರ ಹೀರೆಕಾಯಿ ಬಳ್ಳಿ ಅರಳಿದೆ. ತೊಂಡೆ ಬಳ್ಳಿ ಕಟ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಬಂದಿದೆ. ಆದರೆ ತಿಂಗಳಿಗೊಂದು ಸರಿ ಬೂದಿ ಕೊಡ್ತೇ ಇದ್ದರೆ ಕಾಯಿನೂ ಚೆನ್ನಾಗಿ ಬಿಡುತ್ತೆ ಇದು. ಇವಾಗ ನಾನು ಚಪ್ರದವರೆಕಾಯಿ ತೋರಿಸಿದ್ನಲ್ಲ ಮೊನ್ನೆ, ಅವನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ತುಂಬ ಜಾಸ್ತಿನೇ ಇದ್ದಾವೆ, ಇಷ್ಟೊಂದು ಬೀಜಕ್ಕೆ ಬೇಡ ಅಮ್ಮ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಹಾರ್ವೆಸ್ಟ್ ಮಾಡ್ಕೊಂಡು ಪಲ್ಯ ಮಾಡೋಕ್ಕಾಗುತ್ತೆ ಅಂತ. ಫಸ್ಟ್ ಹಾರ್ವೆಸ್ಟ್ ಈ ವರ್ಷದ್ದು ಚಪ್ರದವರೆಕಾಯಿ. ಇನ್ನು ನಾನು ಬಳ್ಳಿ ಥರ ಬರೋವು ಇನ್ನೂ ಬೀಜ ಇಟ್ಕೊಂಡಿಲ್ಲ. ನೆಕ್ಸ್ಟ್ ಮುಂದಿನ ತಿಂಗಳು ಜೂಲೈ ಕಳೆದ ಮೇಲೆ ಇಟ್ಕೊತೀನಿ. ಜೂಲೈ ಆಗಸ್ಟಲ್ಲಿ ಇಟ್ಕೊಂಬಿಟ್ರೆ ನಮಗೆ ಚಳಿಗಾಲಕ್ಕೆ ಚೆನ್ನಾಗಿ ಬರುತ್ತೆ ಚಪ್ರದವರೆಕಾಯಿ. ಈ ಸರಿ ಮೂರು ಥರ ಇದೆ ನೋಡಿ. ಗೊಂಚಲು ದೊಡ್ಡದಾಗಿದೆ, ಆ ಗೊಂಚಲು ಅಲ್ಲೇವರೆಗೂ ಕಟ್ ಮಾಡಿಬಿಟ್ರೆ ಮತ್ತೆ ಅಲ್ಲಿಂದ ಹೂವು ಬರುತ್ತೆ. ನಾವು ಇದೇ ಥರ ಬಿಟ್ಟರೆ ಬೀಜ ಆಗ್ತಾ ಇರುತ್ತಲ್ಲ, ಮತ್ತೆ ಕಾಯಾಗಲ್ಲ. ಅದಕ್ಕೆ ಒಂದೆರಡು ಸರಿ ಕಾಯಾಗಂಗೆ ನಾವು ಮಧ್ಯ ಮಧ್ಯೆ ಕೀಳ್ತಾ ಇರಬೇಕು ದೊಡ್ಡವಾಗಿರೋವು. ಲಾಸ್ಟಲ್ಲಿ ಬೀಜಕ್ಕೆ ಬೇಕಾದ್ರೆ ಬಿಟ್ಕೋಬೋದು ಅಂತ ಅಂದ್ಕೊಂಡು ತುಂಬ ಜಾಸ್ತಿ ಇದೆ ಅಂದ್ಕೊಂಡು ಇವತ್ತು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಅವು ಲಾಸ್ಟಲ್ಲಿ ತೋರಿಸ್ತೀನಿ ಎಷ್ಟು ಹಾರ್ವೆಸ್ಟು ಕಾಯಿ ಬಂತು ಅಂತ. ಎರಡೇ ಗಿಡ ಇರೋದು, ಎರಡೇ ಗಿಡಕ್ಕೆ ಎಷ್ಟು ಕಾಯಿ ಬಂತು ಅಂತ ತೋರಿಸ್ತೀನಿ. ಯಾಕೆಂದರೆ ನೋಡಿ, ಇಲ್ಲಿ ನೋಡಿ ಎಷ್ಟು ಒಂದು ತಟ್ಟೆ ತುಂಬ ಬಂದಿದ್ದಾವೆ ಕಾಯಿ ಎರಡು ಗಿಡಕ್ಕೆ. ತುಂಬ ಚೆನ್ನಾಗಿದೆ ಇದು ಗಿಡ. ಅಷ್ಟು ಕಾಯಿ ಸುಮಾರು ಐದು ಗಿಡ ಇದ್ರೇ ಬೇಕಾದಷ್ಟು ಕಾಯಿ ಆಗುತ್ತೆ, ಆ ಥರ ಇದೆ. ಗಿಡನೂ ಅಲ್ಲ ಬಳ್ಳಿನೂ ಅಲ್ಲ, ಆ ಥರ ಇದೆ. ಆಮೇಲೆ ತುಂಬ ಹೆಲ್ದಿಯಾಗಿದೆ, ಒಂದು ಹುಳ ಇಲ್ಲ ಏನೂ ಇಲ್ಲ ಕಾಯಿಲಿ. ಆಮೇಲೆ ಒಂದು ಹೀರೆಕಾಯಿ ಸಿಕ್ಕಿದೆ ಇಷ್ಟು, ಅದನ್ನು ಒಂದು ಹೊತ್ತಿ ಪಲ್ಯ ಆಗುತ್ತೆ. ಒಂದೆರಡು ಈರುಳ್ಳಿ ದೊಡ್ಡದು ಹಾಕ್ಬಿಟ್ರೆ ಚಪ್ರದವರೆಕಾಯಿ ಆಗುತ್ತೆ. ಈ ವಿಡಿಯೋ ನೋಡಿ ಇಷ್ಟ ಲೈಕ್ ಮಾಡಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ನೋಡಿದವ್ರು ಒಂದು ಲೈಕ್ ಕೊಟ್ಟೋಗಿ.